ಗೆಳೆಯರು, ಈ ವಿಡಿಯೋದಾಗ ಜಾನ್ ಡೀರ್ 5039D second hand tractor ಮಾರಾಟಕ್ಕಿದೆ. ನಿಮಗೆ ಟ್ಯಾಕ್ಟ್ರ್ ಅದು ಯಾವ ಪಾಸಿಂಗ್ ಐತಿ, ಲೊಕೇಶನ, ಅದ್ರ ಕಂಡೀಷನ, ಪೇಪರ್ಸ್ ಕ್ಲಿಯರ್ ಅದಾವಿಲ್ಲೋ, ಟೈರ್ ಓಕೆ ಅದಾವಿಲ್ಲೋ, ಜನರಲ್ ಸರ್ವಿಸಿಂಗ್ ಆಗೈತಿಲ್ಲೋ, ಮತ್ತು ಎಷ್ಟು ಕಿಲೋಮೀಟ್ರ್ ರನ್ ಐತಿ, ಆಮೇಲೆ ಮಾಡಲ, ಫೈನಲ್ ರೇಟ, ಏಜೆಂಟ್ರ ಮೊಬೈಲ್ ನಂಬರ, ಎಲ್ಲ ಮಾಹಿತಿ ಇದೇ ವಿಡಿಯೋದಾಗ ತಿಳಿಸ್ಕೊಡಾಕ ಪ್ರಯತ್ನ ಮಾಡ್ತೀನಿ. ದಯವಿಟ್ಟು ನಮ್ಮೊಂದು ಸಣ್ಣ ರಿಕ್ವೆಸ್ಟ್ ಏನಪ್ಪ ಅಂದ್ರೆ, ನಮ್ಮ ವಿಡಿಯೋ ಯಾರು ಹೊಸಬ್ರು ನೋಡ್ತಾ ಇದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಈ ವಿಡಿಯೋ ಶೇರ್ ಮಾಡಿರಿ, ಲೈಕ್ ಮಾಡಿರಿ. ಇದೇ ವಿಡಿಯೋದಾಗ ಡೌಟ್ ಅನ್ಸಿದ್ರೆ ಕಮೆಂಟ್ ಮಾಡಿರಿ. ಆಮೇಲೆ ಮತ್ತೊಂದು ವಿಷಯ ಏನಪ್ಪ ಅಂದ್ರೆ, ಫೇಸ್ಬುಕ್ ಪೇಜಿಗೆ ಯಾರೇ ಈ ಟ್ಯಾಕ್ಟ್ರ್ ವಿಡಿಯೋ ನೋಡ್ತಾ ಇದ್ರೆ ಅಲ್ಲಿ ಕೂಡ ಪೇಜ್ ಫಾಲೋ ಮಾಡ್ಕೊಳ್ರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ. ಅಲ್ಲಿ ಕೂಡ ಇದೇ ವಿಡಿಯೋದಾಗ ಡೌಟ್ ಅನ್ಸಿದ್ರೆ ಕಮೆಂಟ್ ಮಾಡಿರಿ. ರಿಪ್ಲೈ ಮುಖಾಂತರ ನಾವು ನಿಮ್ಗೆ ತಿಳ್ಸೋಕೆ ಪ್ರಯತ್ನ ಮಾಡ್ತೀವಿ. ಹಾಗಾದ್ರೆ ಬನ್ನಿ ಗೆಳೆಯರೆ, ವಿಡಿಯೋ ಅದರ ಶುರು ಮಾಡೋಣ. ಗೆಳೆಯರು, John Deere 5039D second hand tractor ಮಾರಾಟಕ್ಕಿದೆ. TS Telangana passing ಐತಿ ಮತ್ತು ಮಾಡಲ್ 2021 ಐತಿ. Single owner, all papers clear, tyre ಕೂಡ ಕಂಡೀಷನ್ ಅದಾವ. ಕಂಪ್ನಿ ಬಂಪರ್ ಐತಿ. ಹುಡ್ಡ ಗಿಡ್ಡ ಏನೂ ಹಾಕ್ಸಿಲ್ಲ. ನೀವು ತೊಗೊಂಡು ನೀವು ಹಾಕ್ಸ್ಕೊಬೋದು, ಇಲ್ಲಪ್ಪ ನೀವು ಹಂಗೆ ಯೂಸ್ ಮಾಡ್ತೀವಿ ಅಂದ್ರೆ ಹಂಗೆ ಯೂಸ್ ಮಾಡ್ಬೋದು. ಯಾವುದೇ ರೀತಿ ತೊಂದರೆ ಇಲ್ಲ. ಮತ್ತು ನಿಮಗೆ ಹಳೆವ ಜಾನ್ ಡೀರ್ Tractor ಕೊಡೋದು ಅಂದ್ರೆ, ಅಥವಾ ಟ್ಯಾಕ್ಟ್ರ್ ಫುಲ್ ಸೆಟ್ಟ, ಟ್ರಾಲಿ, ಜಾಳಿಗೆ ಟ್ರಾಲಿ, ಹಾರ್ವೆಸ್ಟರ, ಟ್ಯಾಕ್ಟ್ರ್ ಹುಡ್ಡ, ಬಂಪರ, ವೇಟ ಮತ್ತು ಡಬಲ್ ಫಲ್ಟಿ ನೇಗಲ, ಸಿಂಗಲ್ ಫಲ್ಟಿ ನೇಗಲ, ರೋಟಾರ, ರೆಂಟಿ ಇಂಥ ಹಳೆವ ಮಾರಾಟ ಮಾಡೋರಿದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅದ್ರ ಫೋಟೋ ಮತ್ತು ಮಾಹಿತಿ ಕಳಿಸ್ಕೊಡ್ರಿ. ಇದೇ ಥರ ವಾಯ್ಸು ಮತ್ತು ಎಡಿಟಿಂಗ್ ಮಾಡಿ ಯೂಟ್ಯೂಬ್ನ್ಯಾಗ, ಫೇಸ್ಬುಕ್ ಪೇಜ್ದಾಗ ವಿಡಿಯೋ ಮಾಡಿ ಹಾಕ್ತೀವಿ. ನಿಮ್ಮ ಹಳೆ ವಾಹನಗಳನ್ನು ಹೆಚ್ಚಿನ ಲಾಭದಲ್ಲಿ ಮಾರಾಟ ಮಾಡ್ಬೋದು. ಗೆಳೆಯರದು, 5039 ಡಿದ ರೇಟ 5,40,000 ಹೇಳ್ಯಾರ. ಹೆಚ್ಚಿನ ಮಾಹಿತಿ ಬೇಕಾತಂದ್ರೆ ಫೋನ್ ನಂಬರ್ ಹಾಕಿರ್ತೀವಿ, ಫೋನ್ ಹಚ್ಚಿ ಕೇಳಿ ತಿಳ್ಕೊಂಡ ಖರೀದಿ ಮಾಡ್ಕೊಳ್ರಿ. ಟ್ಯಾಕ್ಟ್ರ್ ತೊಗೊಳೋರ್ದ್ರ ಯಾವುದೇ ರೀತಿ ನಮ್ಮ ವಿಡಿಯೋ ಮಿಸ್ ಮಾಡ್ಕೋಬ್ಯಾಡ್ರಿ.